Kudur news ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಸಿಎಂಸಿಎ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಗ್ರಂಥಾಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಓದುವ ಬೆಳಕು ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ. ಇದರ ಅಂಗವಾಗಿ ಮಾಗಡಿ ತಾಲೂಕು ಕುದೂರು ಗ್ರಾಮದಲ್ಲಿರುವ ಕುದೂರು ಗ್ರಾಮ ಪಂಚಾಯಿತಿ ಗ್ರಂಥಾಲಯದಲ್ಲಿ ಕುದೂರು ಗ್ರಾಮದಲ್ಲಿರುವ ಬಹಳಷ್ಟು ಮಕ್ಕಳು ತಮ್ಮ ಜ್ಞಾನಾರ್ಜನೆಯನ್ನ ಪಡೆದುಕೊಂಡರು. ಕುದೂರು ಗ್ರಾಮ ಪಂಚಾಯಿತಿ ಗ್ರಂಥಾಲಯದಲ್ಲಿ ಸುಮಾರು ಐದು ಸಾವಿರಕ್ಕೂ ವಿವಿಧ ಬಗೆಯ ಪುಸ್ತಕಗಳಿದ್ದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮಕ್ಕಳ ಜ್ಞಾನಾರ್ಜನೆಯನ್ನ ಅಭಿವೃದ್ಧಿಪಡಿಸಲು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮಕ್ಕೆ ಭಾನುವಾರ ಕುದೂರು ಗ್ರಾಮದಲ್ಲಿ ಗ್ರಾಮಸ್ಥರು ಹರ್ಷವನ್ನ ವ್ಯಕ್ತಪಡಿಸಿದರು.
ಹಾಗೂ ರೂರಲ್ ಡೆವಲಪ್ಮೆಂಟ್ ಹಾಗೂ ಗ್ರಾಮ ಸ್ವರಾಜ್ ಗ್ರಾಮ ಯೋಜನೆ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಮಕ್ಕಳಲ್ಲಿ ತುಂಬ ಉತ್ಸಾಹವನ್ನು ಮೂಡಿಸುವಂಥ ಕಾರ್ಯಕ್ರಮ ಇದು. ಯಾಕಂದರೆ ಕಳೆದ ಎರಡು ವರ್ಷದಿಂದ ಕರೋನಾ ಬಂದು ಮಕ್ಕಳೆಲ್ಲ ಮೊಬ ಆನ್ಲೈನ್ ಕ್ಲಾಸು, ಮೊಬೈಲು, ಆ ಥರ ಗೇಮು, ಆ ಥರ ಆಚೆನೇ ಬರ್ತಿರಲಿಲ್ಲ. ಆದ್ದರಿಂದ ಈ ಸಮಾಜ ಕಲ್ಯಾಣ ಇಲಾಖೆ ರೂರಲ್ ಡೆವಲಪ್ಮೆಂಟ್ ವತಿಯಿಂದ ಈ ಥರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಮಕ್ಕಳಲ್ಲಿ ಉತ್ಸಾಹವನ್ನು ಹೆಚ್ಚಿಸುತ್ತೆ ಹಾಗೂ ಓದಿನ ಕಡೆ ಅತಿ ಹೆಚ್ಚು ಗಮನ ಹರಿಸೋ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲ ರಾಜ್ಯ ರಾಜ್ಯದ ಎಲ್ಲ ಜಿಲ್ಲೆನಲ್ಲೂ ಈ ಕಾರ್ಯಕ್ರಮ ಮಾಡಿದ್ದಾರೆ. ಅದರಿಂದ ಕುದೂರಲ್ಲೂ ಈ ಕಾರ್ಯಕ್ರಮ ಮಾಡಿ ವಾರದಲ್ಲಿ ಒಂದಿನ ಈ ಥರ ಕಾರ್ಯಕ್ರಮ ಮಾಡಿ ಮಕ್ಕಳಲ್ಲಿ ಓದಿನ ಬಗ್ಗೆ ಆಸಕ್ತಿ ಹುಟ್ಟಿಸೋ ಈ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾ ಇರೋ ಸರ್ಕಾರಕ್ಕೆ ನಾನು ಈ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ನಾವು ನಮ್ಮ ಕುದೂರು ಕುದೂರು ಗ್ರಾಮ ಪಂಚಾಯತಿಯ ಗ್ರಂಥಾಲಯದಲ್ಲಿ ಇಷ್ಟು ಮಕ್ಕಳನ್ನ ನೋಡಿ ಬಹಳ ಖುಷಿ ಆಗುತ್ತೆ. ಯಾಕೆಂದ್ರೆ ನಾವು ಲೈಬ್ರರಿ ನೋಡ್ತಾ ಇರ್ತೀವಿ. ಇಲ್ಲೇನು ಅಂತಂದ್ರೆ ಈ ಲೈಬ್ರರಿನ ಸಾರ್ವಜನಿಕರು ಆ, ಸದ್ ಸದುಪಯೋಗ ಬಳ ಪಡ್ಕೊಂತ ಇಲ್ಲ ಇದರಲ್ಲಿ. ಯಾಕೆಂತಂದ್ರೆ ನಮ್ಮ ಲೈಬ್ರರಿಲಿ ಬಹಳಷ್ಟು ಪುಸ್ತಕಗಳಿದಾವೆ. ಎಲ್ಲ ಗ್ರಂಥಾಲಯ ಅನ್ನೋದು ಜ್ಞಾನ ಭಂಡಾರ. ಈ ಜ್ಞಾನ ಭಂಡಾರಕ್ಕೆ ಬಂದ್ರೆ ಜ್ಞಾನ ಹೆಚ್ಚುತ್ತೆ. ಆದ್ರೆ ಏನಾಗ್ತಾ ಇದೆ ನಮ್ಮಲ್ಲಿ ಆ, ಸಮಯದ ಕೊರತೆ ಅಥವಾ ಸಮಯದ ಅಭಾವ ಅಥವಾ ನಮ್ಮ ಕೆಲಸದ ಒತ್ತಡ, ಇದನ್ನೆಲ್ಲ ಆ, ಇದನ್ನೆಲ್ಲ ನೋಡ್ತಾ ಏನಾಗ್ತಾ ಇದೆ ಇವತ್ತು ಇರು ನಾವು ಫಸ್ಟ್ ಕೆಲಸ ಮಾಡೋಣ, ಆಮೇಲೆ ಗ್ರಂಥಾಲಯಕ್ಕೆ ಹೋಗೋಣ ಅನ್ನೋದು ನಮ್ಮ ತಲೆಯಲ್ಲಿ ಬರ್ತಾ ಇದೆ. ಆದ್ರೆ ಇವತ್ತು ಮಕ್ಕಳು ಇಷ್ಟು ಇರೋದನ್ನ ನೋಡಿ ಬಹಳ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ಇವ- ಈ ಮಕ್ಕಳಿಗೆ ಈ ಗ್ರಂಥಾಲಯ ಜ್ಞಾನ ಭಂಡಾರ. ಈ ಮಕ್ಕಳು ಈ ಮಕ್ಕಳು ಈ ಜ್ಞಾನ ಭಂಡಾರದ ಮೂಲಕ ತಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಬ ಹೆಚ್ಚು ಒಂದು ಉತ್ತಮವಾದಂತ ಅವಕಾಶ, ಒಂದು ವೇದಿಕೆ ಇದು. ಇವತ್ತಿನ ಒಂದು ಆ ಕಾಲಮಾನಕ್ಕೆ ತಕ್ಕಂತೆ ಮಕ್ಕಳು ಏನಾಗ್ತಾ ಇದಾರೆ, ಮೊಬೈಲ್ಗೆ ಮತ್ತೆ ಗೇಮ್ಸ್ಗೆ ಅಡಿಕ್ಟ್ ಆಗ್ತಾ ಇದಾರೆ. ಮಕ್ಕಳು ಮನೆಯಿಂದ ಆಚೆ ಬರ್ತಾ ಇಲ್ಲ. ಆದ್ರೆ ಇವತ್ತು ಮಕ್ಕಳು ಲೈಬ್ರರಿಗೆ ಬರ್ತಿದ್ದಾರೆ ಅಂತಂದ್ರೆ ಬಹಳ ಖುಷಿ ಆಗುತ್ತೆ ಅದನ್ನ ನೋಡಿ ನಮ್ಗೆ. ಯಾಕೆಂದ್ರೆ ತೊಂಬತ್ತರ ದಶಕದಲ್ಲಿ ನಮ್ಮ ನಾವು ನಾವು ಹುಡುಗರಾಗಿದ್ದಾಗ ನಾವು ಆಚೆಗಡೆ ಆಟ ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಇದ್ವಿ. ನಾವು ಅತಿ ಹೆಚ್ಚು ಆಟದ ಮೈದಾನದಲ್ಲಿ ಇರ್ತಾ ಇದ್ವಿ. ಆಗ ನಾವು ಮೊಬೈಲು, ಗೇಮ್ಸು, ಲ್ಯಾಪ್ಟಾಪು ಈ ತರ ಏನೂ ನಾವು ನೋಡಿರ್ಲಿಲ್ಲ, ಏನು ಬಂದಿರ್ಲಿಲ್ಲ ಆಗಿನ ನಮ್ಗೆ. ಈಗ ಎಲ್ಲ ಇದೆ, ತಂತ್ರಜ್ಞಾನ ಬ- ತಂತ್ರಜ್ಞಾನ ತುಂಬಾ ಮುಂದೆ ಇದೆ. ಮಕ್ಕಳು ತಂತ್ರ ತಂತ್ರಜ್ಞಾನಕ್ಕೆ ಸೋತು ಅದ್ರ ಬೇರೆ ಆದ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ಇವತ್ತಿನ ಈ ರೀತಿ ಇದು ಬಹಳ ಒಳ್ಳೆಯ ರೀ- ಒಳ್ಳೆಯ ದಾರಿ ಇದು. ಮಕ್ಕಳು ಪುಸ್ತಕವನ್ನು ಅತಿ ಹೆಚ್ಚು ಓದ್ಲಿ, ಲೈಬ್ರರಿಯ ಪುಸ್ತಕವನ್ನು ಸದು ಸದುಪಯೋಗ ಪಡಿಸ್ಕೊಳ್ಳಿ, ಹೆಚ್ಚೆಚ್ಚು ಓದ್ಲಿ, ಹೆಚ್ಚು ಜ್ಞಾನ ಸಂಪಾದನೆ ಮಾಡಲಿ ಅಂತಂತ ಮಕ್ಕಳಿಗೆ ನಾನು ನನ್ನ ಪರವಾಗಿ, ಸಾರ್ವಜನಿಕರ ಪರವಾಗಿ ದ ತುಂಬು ಹೃದಯದ ಒಂದು ಧನ್ಯ ಆ, ಶುಭಾಶಯಗಳನ್ನ ಅರ್ಪಿಸ್ತೇನೆ.